Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸ್ಯಾರಿ ಶಾಪಿಗೆ ಬಂದಿದ್ದೆ, ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ. ಬಟ್ ನನಗಲ್ಲ ಸ್ಯಾರಿ, ದೇವರಿಗೆ ಕೊಡೋಕ್ಕೆ. ಸೊ ಇವಾಗ ಆಷಾಢ ಮಾಸ. ಸೊ ನಾನು ಪ್ರತಿ ವರ್ಷ ಮದುವೆ ಆದಾಗಿಂದ ಮಡ್ಲಕ್ಕಿನ ಕೊಡ್ತಾಯಿದ್ದೀನಿ ಆಷಾಢ ಮಾಸದಲ್ಲಿ. ಅದರ ಜೊತೆಗೆ ನಾನು ನಿಂಬೆಹಣ್ಣಿನ ದೀಪನೂ ಸತ ಹಚ್ತೀನಿ. ಸೊ ಸ್ಯಾರಿ ದೇವರಿಗೆ ತಗೊಂಡು ಅಲ್ಲಿಂದ ಗಂದಿಗೆ ಅಂಗಡಿಗೆ ಹೋಗಿ ಅಲ್ಲಿ ಎಲ್ಲ ಸಾಮಾನು ಏನೇನು ಬೇಕೋ ಮಡ್ಲಕ್ಕಿ ಕೊಡೋಕ್ಕೆ ಮತ್ತು ನಿಂಬೆಹಣ್ಣಿನ ದೀಪಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಮನೆಗೆ ಬಂದು ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಬೆಳಗ್ಗೆ ಅಂದರೆ ಫುಲ್ ಎಲ್ಲ ಗಡಿಬಿಡಿ ಆಗ್ತಾ ಇರುತ್ತೆ. ಯಾಕೆಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಮತ್ತು ರಾವು ಕಾಲ ಸ್ಟಾರ್ಟ್ ಆಗುತ್ತೆ. ಸೊ ರಾವು ಕಾಲದಲ್ಲೇ ದೇವಸ್ಥಾನಕ್ಕೆ ಹೋಗಿ ದೀಪ ಕೂಡ ಹಚ್ಚಬೇಕು. ಸೊ ಟೆನ್ ಥರ್ಟಿಯಿಂದ ಹನ್ನೆರಡು ಗಂಟೆ ತನಕ ರಾವು ಕಾಲ ಇರುತ್ತೆ. ಸೊ ಅಷ್ಟೊತ್ತಿಗೆ ಮನೇಲೂ ಪೂಜೆ ಎಲ್ಲ ಮುಗಿಸ್ಬೇಕಾಗತ್ತೆ. ಸೊ ಮಕ್ಕಳನ್ನ ಕಳಿಸಿ ನಾನು ಎಲ್ಲ ರೆಡಿ ಮಾಡೋಷ್ಟಕ್ಕೆ ಟೈಮ್ ಆಗೋಗ್ಬಿಡುತ್ತೆ ಅಂತ ರಾತ್ರಿನೇ ಎಲ್ಲನೂ ಒರೆಸ್ತಾ ಇದ್ದೀನಿ. ಸೊ ಟೈಲ್ಸ್ ಎಲ್ಲ ಊದ್ಬತ್ತಿ ಎಲ್ಲ ಹಚ್ಚಿ ಮಸಿ ಥರ ಎಲ್ಲ ಆಗಿರುತ್ತೆ. ಸೊ ಟೈಲ್ಸ್ನೆಲ್ಲ ಒರೆಸ್ತೀನಿ ವೀಕ್ಲಿ ಒನ್ಸು. ಮತ್ತು ಶುಕ್ರವಾರ ಸೊ ಎಲ್ಲ ವಿಗ್ರಹಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ತಾಯಿದ್ದೆ. ಸೊ ಟ್ರೇ, ಹಣ್ಣು, ಅಕ್ಕಿ, ಬೆಲ್ಲ, ಬಳೆ ದೇವ್ರಿಗೆ ತಂದಿದ್ನಲ್ಲ ಎಲ್ಲನೂ ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ.
ಸೊ ನಾಳೆ ಆಷಾಢ ಶುಕ್ರವಾರ ಮೂರನೇ ವಾರ. ನಾನು ಪ್ರತಿ ವರ್ಷವೂ ದೇವರಿಗೆ ಮಡ್ಲಕ್ಕಿ ಕೊಡ್ತೀನಿ. ಸೊ ನಮ್ಮನೆ ಹತ್ರನೇ ಬನಶಂಕರಿ ದೇವಿ ಇದೆ. ಸೊ ಎಲ್ಲ ದೇವರು ಇದೆ ಅಲ್ಲಿ, ಗಣೇಶ, ವೆಂಕಟೇಶ್ವರ ಎಲ್ಲ. ಸೊ ಅದೇ ರೀತಿ ಪ ಬನಶಂಕರಿ ಸತನೂ ಇದೆ. ಸೊ ಅದಕ್ಕೆ ನಾನು ಅಲ್ಲೇ ಮಡ್ಲಕ್ಕಿನ ಕೊಡ್ತೀನಿ. ಸೊ ಅದಕ್ಕೆ ಸ್ಯಾರಿ ಸತ ತೊಗೊಂಡು ಬಂದಿದ್ದೀನಿ ದೇವರಿಗೆ, green colour sari. So green ಆರು ಕೊಡ್ಬೋದು, ಇಲ್ಲ ರೆಡ್ ಆರು ಕೊಡ್ಬೋದು. ನಾನು ಯಾವಾಗ್ಲೂ ಗ್ರೀನೇ ಕೊಡ್ತೀನಿ. ಸೊ ಇದೇ ಸ್ಯಾರಿ, ಚೆಕ್ಸ್ ಇದೆ, ಪಿಂಕ್ ಬಾರ್ಡ್ರು ದೇವರಿಗೆ. ಸೊ ಬ್ಲೌಸ್ ಪೀಸು ಎಲ್ಲ ಸನ್ ತಂದಿದ್ದೀನಿ. ಮಡ್ಲಕ್ಕಿಗೆ ಏನೇನು ಕೊಡಬೇಕು ಅದೆಲ್ಲನೂ ಸತ ತೊಗೊಂಡು ಬಂದಿದ್ದೀನಿ. ನಾಳೆ ಹೋಗಿ ಕೊಡಬೇಕು ದೇವರಿಗೆ. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಾಯಿತು, ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೀನಿ. ಮತ್ತು ಬೆಳಗ್ಗೆ ಅಂದರೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸೊ ಎಲ್ಲ ರೆಡಿ ಮಾಡಿಕೊಂಡೆ.
ಸೊ ಅದರದ್ದು ನೆಕ್ಸ್ಟ್ ಡೇ ಬೆಳಗ್ಗೆ ಸೊ ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಾಯಿತು. ನಮ್ಮ ಅತ್ತೆ ಅಷ್ಟೊತ್ತಿಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು, ಅವಲಕ್ಕಿ ಉಪ್ಪಿಟ್ಟು. ಸೊ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಬೇಗ ಆಗಿಬಿಡುತ್ತೆ. ಸೊ ಅಡುಗೆ ಮನೆಯೂ ಸತ ಎಲ್ಲ ಕ್ಲೀನ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ಸೊ ನಾನು ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೆ. ನಮ್ಮ ಮನೆಗೆ ಹೆಲ್ಪರ್ ಬರ್ತಾರೆ, ಬಟ್ ನಾನು ಹಬ್ಬದ ಟೈಮ್ಗಳಲ್ಲಿ ಮತ್ತು ಈ ಥರ ಮಡ್ಲಕ್ಕಿ ಕೊಡೋಕ್ಕೆ ಆ ಟೈಮ್ಗಳಲ್ಲೆಲ್ಲ ಹೋದಾಗ ನಾನೇ ಗುಡಿಸಿ ಒರೆಸ್ಬಿಡ್ತೀನಿ ಫಸ್ಟೇನೆ, ಏಕೆಂದರೆ ಅವರು ಸ್ವಲ್ಪ ಲೇಟಾಗಿ ಬರ್ತಾರೆ, ಅದಕ್ಕೋಸ್ಕರ. ಸೊ ನಮ್ಮನೇಲಿ ಸಾಮಾನುಗಳು ಸ್ವಲ್ಪ ಕಮ್ಮಿನೇ. ಸೊ ಅದಕ್ಕೋಸ್ಕರ ಬೇಗ ಒರೆಸ್ಕೊಂಡು ಬಂದ್ಬಿಡ್ಬೋದು, ರೂಮ್ಗಳಾಗಲಿ ಹಾಲಲ್ಲಾಗಲಿ. ನಾನು ಸ್ವಲ್ಪ ಸಾಮಾನ ಕಮ್ಮಿನೇ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಬಾಡಿಗೆ ಮನೆ ಅಲ್ವಾ. ಸೊ ಶಿಫ್ಟ್ ಮಾಡ್ತಾನೆ ಇರ್ತೀವಿ, ಸೊ ಡ್ಯಾಮೇಜು ಸತ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸಾಮಾನೆಲ್ಲ ಕಮ್ಮಿನೇ ಇಟ್ಕೊಂಡಿದ್ದೀನಿ. ಸೊ ಈ ಥರ ದೊಡ್ಡ ಜಾಗ ಇದ್ದರೆ ಮಕ್ಕಳು ಸತ ಚೆನ್ನಾಗಿ ಆಟ ಆಡ್ಬೋದು. ನಮ್ಮ ಮನೆಗೆ ಯಾರೇ ಬಂದ್ರೂ ಅದೇ ಹೇಳೋದು, ನೀವು ಕಮ್ಮಿ ಸಾಮಾನು ಇಟ್ಕೊಂಡಿದ್ದೀರಾ, ಸೊ ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ಬೋದು ಅಂತ ಅಂದ್ಬಿಟ್ಟು. ಸೊ ಕಸ ಗುಡಿಸಿ ನೆಲ ಎಲ್ಲ ಒರೆಸಾದ್ಮೇಲೆ ಸ್ನಾನ ಮಾಡಿಕೊಂಡು ರೆಡಿ ಆದೆ. ಸೊ ದೇವ್ರ ಪೂಜೆ ಎಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಹತ್ತೂವರೆ ಒಳಗಡೆನೆ ಪೂಜೆ ಎಲ್ಲ ಮಾಡಾಯಿತು. ಸೊ ಮಾಡಿ ನಾನು ದೇವಸ್ಥಾನಕ್ಕೆ ಹೋದೆ. ಸೊ ನಮ್ಮ ಏರಿಯಾದಲ್ಲಿ ಈ ದೇವಸ್ಥಾನ ಇರೋದು. ಸೊ ಇದು ಹನ್ನೊಂದು ಗಂಟೆ ತನಕ ತೆಗೆದಿರುತ್ತೆ. ಮತ್ತು ಶುಕ್ರವಾರ ಎಲ್ಲರೂ ನಿಂಬೆಹಣ್ಣಿನ ದೀಪ ಹಚ್ತಾರೆ ಅಂತ ಅಂದ್ಬಿಟ್ಟು ಬನಶಂಕರಿ ದೇವಿ ಮಾತ್ರ ಹನ್ನೆರಡೂವರೆ ತನಕ ಇರುತ್ತೆ, ಆಮೇಲೆ ಕ್ಲೋಸ್ ಆಗುತ್ತೆ ದೇವಸ್ಥಾನ. ಸೊ ಅಲ್ಲೂ ಕೂಡ ತುಂಬಾ ಜನ ಇದ್ದರು. ನಾನು ರೀಚ್ ಆದಾಗ ಅರೌಂಡ್ ಲೆವೆನ್ ಲೆವೆನ್ ಫಿಫ್ಟೀನ್ ಆಗಿತ್ತು. ನಮ್ಮ ಮಮ್ಮಿ ಕೂಡ ಬರ್ತೀನಿ ವೆಯ್ಟ್ ಮಾಡು ಅಂತ ಹೇಳಿದರು. ಸೊ ನಾನು ನಮ್ಮ ಮಮ್ಮಿ ಬರೋ ಅಷ್ಟಿಗೆ ಮಡ್ಲಕ್ಕಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಅಕ್ಕಿ ಎಲ್ಲ ಒಂದು ಟ್ರೇಗೆ ಹಾಕ್ಕೊತಾ ಇದ್ದೆ. ಸೊ ಮಮ್ಮಿ ಕೂಡ ಅಷ್ಟೊತ್ತಿಗೆ ಬಂದರು. ಸೊ ಎಲ್ಲ ಮಾಡಿಕೊಂಡು ನಿಂಬೆಹಣ್ಣಿನ ದೀಪಕ್ಕೆ ನಿಂಬೆಹಣ್ಣೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಮಾಡ್ಕೊಳ್ಳೋಷ್ಟಿಗೆ ಟೈಮ್ ಆಯಿತು.
ಇದು ಹಿಂಗೆ ಇಡ್ಲಾ?
ಹ್ಞೂ ಹ್ಞೂ ಓಪನ್ ಮಾಡಿಡು.
ಸೊ ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ತುಪ್ಪದ ಬತ್ತಿ ಎಲ್ಲ ಹಾಕಿ ತುಪ್ಪನೂ ಹಾಕ್ತಾಯಿದ್ದೀನಿ. ಸೊ ಹಾಕಿ ಸೊ ಹನ್ನೆರಡು ಗಂಟೆ ಒಳಗಡೆ ದೇವ್ರಿಗೂ ಸತ ಬೆಳಗಬೇಕು ಅಂತ ಅಂದ್ಬಿಟ್ಟು ಬೆಳಗ್ತಾ ಇದ್ದೀನಿ. ಸೊ ಅಲ್ಲಿ ಏನಂತಂದರೆ ಕೆಲವೊಂದು ಸತಿ ಐನಾರು ಒಳಗಡೆ ಬಂದು ಬೆಳಗಬೇಡಿ, ಯಾಕೆಂದರೆ ಬೇರೆಯವರೆಲ್ಲ ಇರ್ತಾರೆ, ಸೊ ಸ್ಯಾರಿ ಎಲ್ಲ ಹಾಕಿರ್ತಾರೆ, ಸೊ ಏನಾರು ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಆಚೆ ಕಡೆಯಿಂದನೇ ಬೆಳಗಿ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ಬೆಳಗು. ಸೊ ನಿಂಬೆಹಣ್ಣಿನ ದೀಪನ ನಾನು ಮಮ್ಮಿ ಬೆಳಗಾದ್ಮೇಲೆ ಇಲ್ಲಿ ಜಾಗ ಮಾಡಿದ್ದಾರೆ ಅದನ್ನು ಇಡೋಕ್ಕೆ ಅಂತ. ಸೊ ಅಲ್ಲಿ ಇಟ್ಟು ನಾವು ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಕೊಡೋಕ್ಕೆ ಅಂತ ಒಳಗಡೆ ದೇವಸ್ಥಾನದೊಳಗಡೆ ಹೋದ್ವಿ. ಅಲ್ಲೂ ಕೂಡ ತುಂಬಾ ರಶ್ ಇತ್ತು.
ಕೇಶವಿಲಾಸೆ ಆನಂದಮೂರ್ತೆ ಸಕಲ ಸಮೇತೆ ಹಿಮಗಿರಿತನಯೇ ಹೇಮಲತೆ ಅಂಬೈ.
ಆಂಧ್ರ ಗೋತ್ರೋತ್ಪನ್ನಸ್ಯ ಮಂಜುನಾಥ ರೆಡ್ಡಿ.
ಸೊ ಮಾ ಮಂಗಳಾರತಿ ಹನ್ನೆರಡು ಗಂಟೆಗೆ ಕೂಡ ಆಯಿತು. ಸೊ ದೇವಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಪ್ರಸಾದ ಮೊಸರನ್ನ ಕೊಟ್ಟಿದ್ದರು. ಸೊ ತಿಂದೆಲ್ಲ ಆದಮೇಲೆ ನಾವು ಹೊರಟ್ವಿ.